ರಾಜ ಮಗನ ಲಗ್ನದ ವೈಭವ ನೇಮಿಸದ.
ಹೌದು ಹೌದು.
ಊರಿಗೆ ಪೆಂಡಲ ಹೊಡೆದ.
ಹೌದು.
10 ಊರು 10 ಹಳ್ಳಿ ಜನ ಬತ್ರಿ 10,000 ಗಟ್ಟೆ ಮಗನ ಅಕ್ಕಿ ಕಾಳಿಗೆ, ರಾಜನ ಮಗನ ಅಕ್ಕಿ ಕಾಳಿಗೆ.
ಹೌದು.
ಅದೇ ದಾರಿ ಕೂಡಿ ಅಕ್ಕಿ ಕಾಳು ಇನ್ನೂ ಅರ್ಧ ಗಂಟೆ ಟೈಮ್ ಇತ್ತು.
ಹೌದು.
ಅಭಿಷೇಕ ಋಷಿಯ ಶಿಷ್ಯ ಸಾಧು ನಿಶ್ಚಲದಾಸ ಹೈದು ಹೊಂಟಿದ ಪಾತ್ರಧಾರಿ.
ಹೌದು ಹೌದು.
ನೋಡ್ರಿ ಇಲ್ಲಿ ಹೇಳೋದದ.
ಹೌದು.
ಇಲ್ಲಿ ಏನ್ ಹೇಳೋದು?
ಪಾತ್ರಧಾರಿದು.
ನೋಡದವ ಈ ಕುಂಬಾರಿ ಊರಾಗ ಇಂಥ ವೈಭವ ಏನಿದ್ದಿರ್ಬೇಕಂತ ಒಬ್ಬನಿಗೆ ಕರೆದು ಕೇಳದ.
ಹೌದು.
ಏನಿಲ್ರಿ, ಊರದ ರಾಜನಿದ್ದಂತ ಸೋಮಕಾಂತ ರಾಜನ ಮಗನ ಲಗ್ನ ವೈಭವದಿಂದ ನಡೆದದ. ಕೆಲವೇ ಟೈಮದೊಳಗೆ ಅಕ್ಕಿ ಕಾಳ ಬೀಳವ.
ಹೌದು.
ಅಭಿಷೇಕ ಮಹರ್ಷಿ ಶಿಷ್ಯ ನಿಶ್ಚಲದಾಸ ವಿಚಾರ ಮಾಡ್ದ.
ಏನ್ ವಿಚಾರ ಮಾಡಿದ್ರು?
ಅನೇಕ ಇಲ್ಲಿದೆ ಹೈದು ಹೊಟ್ಟಿದ ಆ ರಾಜನ ಮಗನಿಗೆ ಅಕ್ಕಿ ಕಾಳಲ್ಲಿ ಹಾಕಿ ಹೋಗಬೇಕಂತೇಳಿ ಹಂದ್ರದ ಹೋಗಿ ಮಂದ್ಯಾಗ ಹೋಗಿ ನಿತ್ತ.
ಹೌದು ಹೌದು.
ಎಲ್ಲರ ಅಕ್ಕಿ ಕಾಳು ಕೊಡ್ತಿದ್ರು, ಓಡಾಡೋರು ಓಡಾಡ್ತಿದ್ರು.
ಹೌದಾ?
ಉಪ್ಪಾದ ಬಂದು ವೇದಿಕೆ ಮ್ಯಾಗ ಶುಭ ಮಂಗಲ ಸಾವಧಾನತಿದ. ಒಬ್ಬರು ಕೊಳ್ಳಾಗ ಒಬ್ರು ಹಾರ ಬದಲಾಯಿಸ್ತಿದ್ರು. ಎಲ್ಲಾರು ಅಕ್ಕಿ ಕಾಳು ಹಾಕ್ತಿದ್ರು. ಇವಾನು ಅಕ್ಕಿ ಕಾಳು ಹಾಕಿ ಹೊಂಟು ಬಿಟ್ಟ.
ಹೌದು ಹೌದು.
ಮನೆಗೆ ಸಸಿ ಕಾಲಿಟ್ರು.
ಹೌದು.
ಆ ರಾತ್ರಿ ಮಗ ಸಂಯಮದಾನ.
ಹೌದು.
ರಾಜ ರಾಣಿ ಒಂದು ಕೋಲಿ ಒಳಗ ದುಃಖ ಮಾಡಿ ಅಳ್ಳಗತ್ರು.
ಹೌದು ಹೌದು.
ಒಂದು ತುಟಕ ನೀರು ಕುಡಿಯಲಾದ್ರು ದುಃಖ ಮಾಡಿ ಅಳ್ಳಗತ್ರು. ಅಪರೂಪದಿಂದ 24 ವರ್ಷಕ್ಕೆ ಮಗ ಹಡದಿದೇವ, ಮಗ ಇಂದು ರಾತ್ರಿ ನಮ್ಮ ಕೈ ಬಿಡುತ್ತದಲ್ಲ.
ಹೌದು ಹೌದು.
ದುಃಖ ಮಾಡಿ ಅಳತಿದ್ರು. ಖರೆ ಆ ಏನು ಹುಡುಗ ಹುಡುಗಿ ಕೋಲ್ಯಾಗಿದ್ರು. ಮುಂಜಾನೆ 8 ಗಂಟೆ ಟೈಮ್ ಆಯ್ತು. ಆ ಹುಡುಗ ಅವನೇ ಬಾಗಿಲು ತೆಗೆದು ಹೊರಗೆ ಬಂದತ್ತ.
ಹೌದು ಹೌದು.
ಬಂದತ್ತ. ಅವಾಗ ನೋಡದ ಸೋಮಕಾಂತ ರಾಜ, ಏ ಏನ ಪುರೋಹಿತರು ಹೇಳ್ಯಾರ, ಅವ ಸುಳ್ಳು ಹೇಳ್ದಂಗ ಕಾಣ್ತಾನ, ಅವನಿಗೆ ಗಲ್ ಶಿಕ್ಷೆ ಮಾಡೋದಂದ.
ಹೌದು.
ಹೋಗಿ ಅವನಿಗೆ ಕೇಳ್ತಾನ, ಮಗನ ಜಾತಕ ಯಾಕೆ ಸುಳ್ಳು ಹೇಳಿದಿ?
ಹೌದು.
ಮತ್ತೊಮ್ಮೆ ತೆಗೆದು ನೋಡ್ದ, ನಿಮ್ಮ ಮಗನ ಭೋಗದಾಗ ಎಂದ ಹಸಿ ಮಣಿ ಮ್ಯಾಗ ಸಸಿ ಬಂದು ನಿಮ್ಮ ಮನ್ಯಾಗ ಕಾಲಿಡಕ್ಕೆ ಅಂದ ಸೈಯೋದು ಖರೆ ಅದ, ಇಲ್ಲದಂಗಿಲ್ಲ.
ಹೌದು.
ಅಭಿಷೇಕ ಋಷಿ ಶಿಷ್ಯ ನಿಶ್ಚಲದಾಸರು ಯಾವಾಗ ಅಕ್ಕಿ ಕಾಳು ಒಗದಾರ, ನಿಮ್ಮ ಮಗನ ಹಣಿಬರ ಬದಲಾಗ್ಯದ ಅಂತ ಹೇಳ್ತಾರ. ಬಂಧುಗಳೇ, ಇದು ನಿನ್ನ ಸೂತ್ರಧಾರಿದು. ಆ ಬರದಂತ ಏನು ಹಣಿ ಬರದ ಬದಲಾಸದವ ಪಾತ್ರಧಾರಿ.
ಹೌದು ಹೌದು.
ನೀ ಏನು ಬರೆದಿದಿ?
ಸಾವ.
ಸಾವ ಬರೆದಿದಿ.
ಹೌದು.
ಖರೆ ನಿನ್ನ ಸಾವ ಬರದಂತೆ ನಡೀತೇನು?
ಆಗಲಿಲ್ಲ.
ತಪ್ಪಿ ಹೋಯ್ತು. ಯಾರಿಂದ?
ಪಾತ್ರಧಾರಿಯಿಂದ.
ಇಲ್ಲಿ ಎಷ್ಟು ಮಂದಿ ಎಲ್ಲರೂ ಪಾತ್ರಧಾರಿನೇ ನಾವು.
ಹೌದು.
ಗೇನಸಿದ್ಧ ಮುತ್ಯದ ವೈಭವ ನಾವೆಲ್ಲರೂ ನೋಡ್ಲಿಕತ್ತೀವಿ.
ಹೌದು ಹೌದು.
ಹೌದಲ್ಲ?
ಹೌದು.
15 ದಿವಸ ಆಯ್ತು.
ಕುಂಬಾರಿ ಊರಾಗ ಎಷ್ಟು ಮಂದಿ ಭಕ್ತರಾರ ಏಕ ಮುತ್ಯನ ಗುಡಿಯಾಗ ದುಡ್ಲಿಗತ್ತಾರ.
ಹೌದು ಹೌದು ಹೌದು.
ಹೌದಲ್ಲ? ನಿನಗೊಂದು ಮಾತು ಹೇಳ್ತ, ಅಪ್ಪಗೆ ಹೇಳೋದದ.
ಏನ್ರಿಪ್ಪ ಅದು? ಹೌದು.
ಪ್ರತಿ ಒಂದು ಭಕ್ತರ ಮನೆ ಒಳಗ 101 ಶೇಂಗಾ ಹೋಳಿಗೆ, 101 ಚಜ್ಜಿ ರೊಟ್ಟಿ, 101 ಧಪಾಟಿ ಪ್ರತಿ ಒಂದು ಪಾತ್ರಧಾರಿಗಳು ಕೊಟ್ಟಾರ.
ಹೌದು. ಹೌದು. ಹೌದು.
ಮುತ್ಯನ ವೈಭವಕ್ಕೆ ಒಬ್ಬೊಬ್ಬರು 51,000, 1-1 ಲಕ್ಷ, 5-5 ಲಕ್ಷ ಪಟ್ಟಿ ಕೊಟ್ಟಾರ ಅಂತೇಳಿ ನಿನ್ನ ಸೂತ್ರಧಾರಿ ಕಾರ್ಯ ನಡೆದಾಗ ಮಾಡಿದವ್ರು ನಮ್ಮ ಪಾತ್ರಧಾರಿಗಳು.
ಹೌದು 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 ಹೌದು.
ಇಟ್ಟೆಲ್ಲ ಓಡಾಡಿ ಮಾಡೋರು ಯಾರು?
ಪಾತ್ರಧಾರಿ.
ಈ ಸದ್ದ ಮುತ್ಯನ ವೈಭವದಿಂದ ಶಿಖರ ಕಾರ್ಯಕ್ರಮದ ಬಂಗಾರ ಕಳಸ ನಿರ್ಮಾಣ ಮಾಡ್ಬೇಕಂದ್ರ ಪತ್ತರ ಅಲ್ಲಿ ಎಷ್ಟು ಸಾರಿ ಕೆಟ್ಟದನ್ರಿ?
ಹೌದು. ಹೌದು.
ಆ ಬಂಗಾರ ಕಳಸ ಆಗ್ಬೇಕಂದ್ರ ಎಷ್ಟು ಸಾರಿ ಕೆಟ್ಟದಾನ, ಎಷ್ಟು ರೂಪ ಕೊಟ್ಟಾನ?
ಹೌದಾ? ಹೌದು.
ಕೆನಿಷದ ಮುತ್ತಿನ ಮೂರ್ತಿ ಆಗ್ಬೇಕಂದ್ರ ಮೂರ್ತಿಕಾರ ಎಷ್ಟು ರೂಪ ಕೊಟ್ಟನ್ರಿ?
ಹೌದು.
ಕೊಟ್ಟಾನಲ್ಲ?
ಹೌದು.
ಈ ಮುತ್ಯಾನ ಗುಡಿ ವೈಭವದಿಂದ ನಕ್ಷೆ ತೆಗೆದ ಮಾಡ್ಬೇಕಂದ್ರ ಗುಡಿ ಕಟ್ಟುವಂತ ಏನ ಕಲೆಗಾರರದ ಅವರು ಪ್ರತಿ ಒಬ್ಬರ ಪಾತ್ರ ಮಾಡ್ಯಾರಂತೇಳಿ ಆಗ್ಯಾದ, ಏನ ತನ್ನಿನ ತಾನೇ ನಿರ್ಮಾಣ ಆಗ್ಯದ?
ಹೌದು. ಆಗ್ಲಿಕ್ಕೆ ಬರುದಿಲ್ಲ.
ಯಾರು ದೊಡ್ಡವರು?
ಪಾತ್ರಧಾರಿ.
ಒಂದು ವೇಳೆ ನೀ ಸೂತ್ರಧಾರಿ ಅಂಶದ ಮುತ್ಯನ ಸೂತ್ರಧಾರಿ ಅಂದಿ ತಿಳ್ಕೊ, ಇಲ್ಲಿ ಹತ್ತುದು ನೋಡು ಸಿದ್ಧಟಿಗೆ ವಿಷಯ.
ಹಾ ಹಾ. ಹೌದಾ?
ಅಂಶದ ಮುತ್ಯಾಗ 4 ಮಂದಿ ಬರಿವಿನ ಮಕ್ಕಳು ಕೇಳ್ರಿ.
ಹೌದು.
ಅವತಾರ ಸಿದ್ಧ ದೇವೇಂದ್ರ ಬಿಳಾಣ ಸಿದ್ಧ ಆಚಾರ್ಯಗೌಡ ಸ್ವಾಮಣ ಮುತ್ಯ ಕಡಿಹುಟ್ಟ ಧರ್ಮ ಜ್ಯೋತಿ ಕಣ್ಣು ಮುತ್ಯ.
ಹೌದು.
ಗುಡ್ಡದ ಒಡೆಯ ಅಂಶದ ಮುತ್ಯ ಭೂತಾಳ ಸಿದ್ಧ ಹೇಳ್ದ, ಧರ್ಮನ ಪ್ರಾಯಕ್ಕೆ ಬಂದಾರ ಸುಂದರವಾದ ಕನ್ಯಾ ತೆಗೆದು ಲಗ್ನ ಗಟ್ಟಿ ಮಾಡಂತ.
ಹೌದು.
ಅವದು ಸಿದ್ಧನ ಮಡದಿ ಎಲ್ಲಿ ಗಟ್ಟಿ ಮಾಡ್ದ?
ಹಾ ಹಾ.
ಅರ್ಜುನಿಗೆ ದೈಗೊಂಡಗೌಡನ ಮಗಳು ಮಲ್ಲುಬಾಯಿಗೆ ಅವದು ಸಿದ್ಧಗ ಗಟ್ಟಿ ಮಾಡ್ದ.
ಹೌದು.
ಬಬಲಾದಿ ಸಿದ್ಧಗೊಂಡಗೌಡನ ಮಗಳು ಕೊಂತುಬಾಯಿಗೆ ಬಿಳಿಯಾಣ ಸಿದ್ಧಗ ಗಟ್ಟಿ ಮಾಡ್ದ.
ಹೌದಾ?
ತಿಕ್ಕೊಂಡಿ ರಾಮಗೊಂಡಗೌಡನ ಮಗಳು ಸ್ವಾಮೈಗೆ ಸ್ವಾಮಣ ಮುತ್ಯಾಗ ಗಟ್ಟಿ ಮಾಡ್ದ. ಅವಸಂಕದ ರಾಯಣಗೌಡನ ಮಗಳು ಕನಬಾಯಿಗೆ ಕಣ್ಣು ಮುತ್ಯಾಗ ಗಟ್ಟಿ ಮಾಡಿ ವೈಭವದಿಂದ ಧರ್ಮರ ಲಗ್ನ ಇತ್ತು.
ಹೌದು ಹೌದು.
ಕೇಳ್ರಿ ವಿಷಯ, ಪಾತ್ರಧಾರಿ ಎತ್ತ ತಾಕತ್ತದ ಅನ್ನೋದು.
ಹೌದು.
400 ಸತ್ಯ ಧರ್ಮನ ಮನೆಯೊಳಗ 400 ನೆಗೆಣಿ ಮಕ್ಕಳು ನಡಿಲಿಕ್ಕೆ ಬಂದರು.
ಹೌದಾ? ಹೌದು ಹೌದು.
ಎಲ್ಲರ ಹೊಟ್ಟಿನ ಮಕ್ಕಳಾಗ್ಯಾರ.
ಹೌದು.
ಬಬಲಾದಿ ಕೊಂತೆವಾಯಿಗೆ 5 ಮಂದಿ ಮಕ್ಕಳು ಹುಟ್ಟಿರು.
ಹೌದು.
ನೋಡ್ರಿ, ಬಿಳಿಯಾಣ ಸಿದ್ಧನ ಮಡದಿ ಬಬಲಾದಿ ಕೊಂತೆವಾಯಿಗೆ 5 ಮಂದಿ ಮಕ್ಕಳು ಹುಟ್ಟಿರು.
ಹೌದು.
ಯಾರ್ಯಾರು?
ಯಾರ್ಯಾರು?
ಇಂದಾಪುರ ಬುಳೋಕ್ಷಿತ, ಹೊನಮುಳದ ಹೋಕ್ಷಿತ, ಉಗ್ರದ ಪದ್ಮೋಕ್ಷಿತ, ಪಂಚ ಪೂಜಾದಿಗೌಡ, ಅಚ್ಚಗೈದ ಸಿರಿ ಸಿದ್ಧ.
ಹೌದು.
ಕೇಳ್ರಿ, ಸಿದ್ಧಟಿಗೆ ಹೇಳೋದದ.
ಹೌದಾ?
5 ಮಂದಿ ಮಕ್ಕಳು ಹುಟ್ಟಿದ್ರು ನನ್ನ ತಾಯಿ ಮೇಳ ಕೊಂತುಬಾಯಿ ಒಂದಾನ ಒಂದು ದಿವಸ 400 ನೆಗೆಣ ಮಕ್ಕಳು ರನ್ನದ ಕೊಡ ಬಣ್ಣದ ಶಿಂಬಿ ತಗೊಂಡು ಬೋರಿ ಹಳ್ಳಕ್ಕೆ ಹೋಗಿ ನೀರು ವರ್ತಿ ಮಾಡಿ ನೀರು ತುಂಬಿಕೊಂಡು ಧರ್ಮರ ಮನೆಗೆ ಬರೋಕ್ಕಿಂತ ಮುಂಚಿತವಾಗಿ ನೀರು ವರ್ತಿ ಮಾಡ್ತಿದ್ರು.
ಹೌದು.
ತಾಯಿನೇಳ ಬಬಲಾದಿ ಕೊಂತೆವೈ ಸೂರ್ಯನಾರಾಯಣಗೆ ನಮಸ್ಕಾರ ಮಾಡಿ ಸಂಕಲ್ಪ ಮಾಡ್ತಾಳೆ.
ಹೌದು ಹೌದು. ಏನು ಸಂಕಲ್ಪ ಮಾಡಿದಳು ತಾಯಿ?
ಮಾವನಂತ ಚಲುವಕ್ಕಿ ಭಾವನಂತ ಉಗ್ರ ಹೆಂಡ ಸಿದ್ಧರಲ್ಲಿ ಪುಂಡ ಮಗ ಸಾಕ್ಷಾತ್ ನನ್ನ ಮಾವ ಅಂಶಿದ್ದ ನನ್ನ ಹೊಟ್ಟಿನ ಪ್ರತಿ ಅವತಾರ ತೊಟ್ಟು ಬರ್ಬೇಕಂತೇಳಿ ಸಂಕಲ್ಪ ಮಾಡಿದಳು.
ಹೌದು ಹೌದು ಹೌದು.
ನೀರು ಕೊಡ ತುಂಬಿಕೊಂಡು ಹೊಡಮಾಳಿ ಧರ್ಮದ ಮನೆಗೆ ಹೋಗುತ್ತಿದ್ರು. ಧರ್ಮದ ಕಟ್ಟಿ ಮ್ಯಾಗ ಅವಧು ಸಿದ್ಧ ಅವತಾರದಲ್ಲಿ ಹೆಚ್ಚಿದ್ದ.
ಹೌದು.
ಅವಧು ಸಿದ್ಧಗೆ ಮಾತರುವಾಗಿತ್ತು. ಧರ್ಮದ ಕಟ್ಟಿ ಮ್ಯಾಗೆ ಚಟ್ನಿ ಎದ್ದು ನಿಂತ.
ಹೌದು.
ಏ ಸ್ವಾಮಾಯಿ, ಮಲ್ಲುಬಾಯಿ, ಕೊಂತುಬಾಯಿ, ಕನಬಾಯಿ ನಿಂದ್ರಿ, ಎಲ್ಲಾರು ನಿಂತ್ರಿ.
ಹೌದಾ?
ಬೋರಿ ಹಳದಾಗ ಹೋಗಿ ನೀರು ವರ್ತಿ ಮಾಡಿ ನೀರು ತುಂಬಿಕೊಂಡು ಬರುವಾಗ ಯಾರೇ ಮನಸ್ಸದೊಳಗೆ ಸಂಕಲ್ಪ ಮಾಡಿರೇನು?
ಹೌದು ಹೌದು. ಕೇಳ್ತಾನೆ.
ಯಾರು ನಾ ಇಲ್ಲ ನೀ ಇಲ್ಲ ಅನ್ನಗತ್ರು. ತಾಯಿನೇಳ ಬಬಲಾದಿ ಕೊಂತೆಬಾಯಿ ಢಕ್ಕನೆ ಹೋಗಿ ಭಾವನ ಪಾದ ಹಿಡಿತಾಳ. ಭಾವ,
ಭಾವ,
ನಾ ಸಂಕಲ್ಪ ಮಾಡೋದು ಖರಿಯದ.
ಹೌದು.
ಏನು ಸಂಕಲ್ಪ ಮಾಡದಿ? ಮಾವನಂತ ಚೆಲುವಕ್ಕೆ ಭಾವನಂತ ಉಗ್ರ ಹೆಂಡ ಸಿದ್ಧರಲ್ಲಿ ಪುಂಡ ಮಗ ನನ್ನ ಮಾವ ಅಂಶದ ಪ್ರತಿ ಅವತಾರ ತೊಟ್ಟು ನನ್ನ ಹೊಟ್ಟೆಲಿ ಹುಟ್ಟಿ ಬರ್ಬೇಕಂತೇಳಿ ಸಂಕಲ್ಪ ತೊಟ್ಟಿದ್ದು.
ಹೌದು ಹೌದು.
ಏ ಕೊಂತುಬಾಯಿ, ಹಳ್ಳ ಕುಳದಾಗ ಹೋಗಿ ಫಲ ಬೇಡದ್ರೆ ಕುಳ್ಳಕ್ಕ ಹುಲ್ಲು ಬೀಜಿಲ್ಲ.
ಕೊಂತವ,
ಕೈಲಾಸದಾಗ ಗುರುನಾಥನ ಭಕ್ತಿ ಮಾಡಿ ಗುರುವಿಗೆ ಧರಿಗೆ ತಗೊಂಡು ಮಾಯಾದ ಗುಡ್ಡದ ಮ್ಯಾಗ ತ್ರಿಕಾಲದಾಗ ಜಾಗೃತದಾನ ನಿನ್ನ ಮಾವ ಅಂಶಿದ್ದ. ಹೋಗ ಮಾಯದ ಗುಡ್ಡಕ್ಕೆ ಹೋಗಿ ನಿನ್ನ ಮಾವನ ಭಕ್ತಿ ಮಾಡು.
ಹೌದು.
ಯಾಕಾಗಲಿ ಭಾವ? ಧರ್ಮನ ಮನೆಗೆ ಬಂದು ಮಧ್ಯರಾತ್ರಿ ಆಗ ತಾಯಿನೇಳು ಕೊಂತುಬಾಯಿ ಹೇಳ್ತಿಳು.
ಹೌದು.
ಯಾರಿಗೆ ಕಾಣಲಾರ್ದಾಗ ಜಾಮ ಝಳಕ ಮಾಡಿ ಪಿತಾಂಬರಿ ಉಟ್ಟುಕೊಂಡು ಪಂಚಾರ್ತಿ ತಗೊಂಡು ನಡ್ಕೋತ ನಡ್ಕೋತ ಗುಡ್ಡಕ್ಕೆ ಹೋಗಿ ಮಾವ ಅಂಶುದ್ಧ ಮುತ್ಯನ ಸೇವಾ ಮಾಡ್ಲಕತ್ತರು.
ಹೌದು. ಹೌದು.
ಹಳ್ಳಲ್ಲಿಲ್ಲ, ಕೊಳ್ಳಲ್ಲಿಲ್ಲ, ಗಾಳಿಯಲ್ಲಿಲ್ಲ, ಚಳಿಯಲ್ಲಿಲ್ಲ, ಮಳೆಯಲ್ಲಿಲ್ಲ.
ಹೌದು.
ಹೊಂಟಳು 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 ಗುಡ್ಡಕ್ಕೆ ಹೋಗಾಕಿ ಗುಡ್ಡಕ್ಕೆ ಹೋಗಿ ಮಾವನ ಭಕ್ತಿ ಮಾಡಕ್ಕೆ ಬರಕ್ಕೆ.
ಹೌದು.
12 ವರ್ಷಕ್ಕೆ ಒಂದು ದಿವಸ ಕಮ್ಮಿತ್ತು.
ಹೌದು.
12 ವರ್ಷ ಅಂದ್ರೆ ಒಂದು ಪಟ್ಟ, ಒಂದು ಪಟ್ಟ ಮುಗಿಲಿಕ್ಕ ಒಂದು ದಿವಸ ಕಮ್ಮಿತ್ತು.
ಹೌದಾ? ಹೌದು.
ಅಂಶುದ್ಧ ಮುತ್ಯ ಹೇಳ್ತಾನ ಕೊಂತುಬಾಯಿಗೆ, ಕೊಂತೆವಾ,
ಕೊಂತವ,
ನಿನ್ನ ಭಕ್ತಿ ಹಣ್ಣಾಗ್ಯದ, ಏನು ಬೇಡ್ತಿ ಬೇಡಿದೆ ಫಲ ಕೊಡ್ತತ್ತವ.
ಹೌದು. ಹೌದು ಹೌದು.
ಅವಾಗ ಕೊಂತುಬಾಯಿ ಯಾರು ಹೇಳಿದ್ರು?
ಏನತ್ತ?
ಮಾವ, ಇದೇ ದಿನ ಹಾದಿ ಕೈಲಿಗತ್ತಿದಪ್ಪ, ಯಾವಾಗ ನನ್ನ ಜೊತೆ ಮಾತಾಡಿ ನನ್ನ ಇಚ್ಛೆ ಯಾವಾಗ ನನ್ನ ಇಚ್ಛೆ ತೀರಿಸಿ ನಾ ಏನು ಸಂಕಲ್ಪ ತೊಟ್ಟಿದ ಆ ಫಲ ನನಗೆ ನೀ ಯಾವಾಗ ಕೊಡ್ತೇನೆ ಈ ದಿನ ಹಾದಿ ಕೈಲಿಗತ್ತಿದ.
ಹೌದು. ಹೌದು ಹೌದು.
ಏ ಕೊಂತಾದೇವಿ, ಏನು ಬೇಕು ಹೇಳು ಕೊಡ್ತ.
ಹೌದು.
ಮಾವನಂತ ಚೆಲುವಕ್ಕೆ ಭಾವನಂತ ಉಗ್ರ ಹೆಂಡ ಸಿದ್ಧರಲ್ಲಿ ಪುಂಡ ಮಗ ಸಾಕ್ಷಾತ್ ನೀನೇ ನನ್ನ ಹೊಟ್ಟೆಲಿ ಹುಟ್ಟಿ ಪ್ರತಿಯವತಾರ ತೊಡಬೇಕು ಮಾವ, ವರ ಕೊಡು ಅಂದ್ರು.
ಹೌದು ಹೌದು. ಏನಂತ ನಮ್ಮ ಸಿದ್ಧ?
ಅಂಶದ ಮುತ್ಯ ಹೇಳದ ತ್ರಿಕಾಲಜ್ಞಾನಿ ಸೂತ್ರಧಾರಿ ಅಂಶದ ಮುತ್ಯ ನಿನ್ನಂತೆ ಹೋಗುನು.
ಹೌದಾ? ಹೌದಾ?
ಅಂಶದ ಮುತ್ಯ ಸೂತ್ರಧಾರಿ, ಕೊಂತೆವೈ ಪಾತ್ರಧಾರಿ.
ಹೌದು. ಹೌದು ಹೌದು.
ಕೇಳ್ರಿ ಇಲ್ಲಿ ಹೇಳೋದದ.
ಹೌದು.
ಕೊಂತೆವ ಒಂದು ಪಟ್ಟ ಮುಗಿಲಿಕ್ಕೆ ಒಂದು ದಿನ ಕಮ್ಮದ.
ಹೌದು.
12 ವರ್ಷ ಮುಗಿಲಿಕ್ಕ
ಒಂದ್ ದಿವಸ ಕಡಿಮೆ ಅದ.
ನಾಳೆ ಬಾ, ಈ ಫಲ ನಿನಗೆ ಕೊಡ್ತಾ ಅಂತ.
ಹೌದು ಹೌದು.
ನೋಡ್ರಿ ವಿಷಯ. ಹೊಳ್ಳಿ ಧರ್ಮರ ಮನೆಗೆ ಬಂದಳು. ಇವತ್ತು ನಸ್ಕಿಗೆ ನನ್ನ ಮಾವ ನಾ ಏನು ಇಚ್ಛಾ ಪಟ್ಟಿದ, ನಾ ಏನು ಸಂಕಲ್ಪ ಮಾಡಿದ ಆ ಫಲ ನನಗೆ ಕೊಡವದಲ್ಲ ಅಂತೇಳಿ ಧರ್ಮರ ಮನೆ ಒಳಗೆ ಓಡಾಡಿ ಕಾರ್ಯ ಮಾಡ್ಲಿಕತ್ತಳು.
ಹೌದು ಹೌದು.
ಓಡಾಡಿ ಕಾರ್ಯ ಮಾಡಿ ಮನೆಗೆ ಬಿಟ್ಟಳು. ಜಂಪ್ ಹತ್ತು.
ಹೌದಾ?
ಕೊಂತೆವ ದಿನ ಯಾವ ಯಾಳಿಗೆ ಹೇಳ್ತಳು ಆ ಯಾಳಿಗೆ ಹೇಳಿಲ್ಲ ಬಂಧುಗಳೇ.
ಹೌದು ಹೌದು.
ಹೇಳ್ತಾಳೆ ಯಾರು? ಪದ್ಮಾದೇವಿ ಕನಬಾಯಿ, ಕನಬಾಯಿ ಹೋಗು, ಕೊಂತೆವಾಗ ನಿನ್ನ ಮಾವ ಫಲ ಕೊಡವದಲ್ಲ, ಆ ಫಲ ತಗೊಂಡು ಬಾ.
ಹೌದು ಹೌದು.
ಅವಾಗ ಕನಬಾಯಿ ಹೋಗಿ ಮಾವನ ಭಕ್ತಿ ಮಾಡಿದಳು. ಅಂಶದ ಮುತ್ಯ ಸೂತ್ರಧಾರಿಯಿಂದ ದುಡ್ದಾಕಿ ಕೊಂತೆವಾಯಿ ಇದ್ದಳು.
ಹೌದಾ? ಹೌದು ಹೌದು.
ಕೊಂತೆವಾಯಿಗೆ ಕುಡು ಫಲ ಕನಬಾಯಿಗೆ ಕೊಟ್ಟ ಅಂಶದ ಮುತ್ಯ ಬಂಧುಗಳೇ.
ಹೌದು ಹೌದು.
ಕನಬಾಯಿ ಫಲ ತಗೊಂಡು ಬಂದಳು. ಕೊಂತಾದೇವಿ ಹೋಗತ್ತಳ, ಎತ್ತರ ಇತ್ತು, ಜಳಕ ಮಾಡಿಕೊಂಡು ಓಡ್ಕೊತು ಗುಡ್ಡಕ್ಕೆ ಹೊಂಟಳು.
ಹೌದು.
ಹೋಗಿ ಮಾವಾಗ 5 ಸುತ್ತ ಹಾಕಿ, ಮಾವ ನನಗ ಫಲ ಕುಡಿಯಪ್ಪ ಕೊಡ್ತಾ ಅಂದಿದೆ ಅಂದ ಬಳಕ ಔಷಧ ಮತ್ತೆ ಹೇಳ್ತಾನ, ಕೊಂತಬಾಯಿ ಬರ್ಲಕ್ಕ ತಡ ಮಾಡದೆ ಅಲ್ಲ, ನಿನ್ನ ಫಲ ಕನಬಾಯಿ ಒಯ್ದಾಳ ಅಂದ ಬಳಕ ಕೊಂತೆವಾಗ ಮೂಲ ಕಡದ ಮೈ ಮ್ಯಾಗ ಬಿದ್ದಂಗೈತು ಬಂಧುಗಳೇ.
ಹೌದು. ಹೌದು. ಹೌದು ಹೌದು.
ಮಾವ ಯಪ್ಪ ಏನಕ್ಕೆ ಘಾತ ಮಾಡಿದೆ, ಇದು ನಿನ್ನ ನ್ಯಾಯ ಏನು ಮಾವ, ಎಂತ ನನ್ನ ಮ್ಯಾಗ ಅನ್ಯಾಯ ಮಾಡಿದಿ ಮಾವ?
ಹೌದು.
ಮಳೆ ಅಲ್ಲಿಲ್ಲ, ಚಳಿ ಅಲ್ಲಿಲ್ಲ, ಕಲ್ಲಲ್ಲಿಲ್ಲ, ಮುಳ್ಳಲ್ಲಿಲ್ಲ, 12 ವರ್ಷ ನಿನ್ನ ಭಕ್ತಿ ಮಾಡಿದ ನನ್ನ ಮ್ಯಾಗ ಅಂತಕರಣ ಬರ್ಲಿಲ್ಲ ಮಾವ.
ಹೌದು ಹೌದು.
ಯಪ್ಪ ನಿನ್ನ ಮಗಳಾಗಿ ನಿನ್ನ ಮುಂದೆ ಉಡಿ ಒಡ್ಡಿ ಹೇಳ್ತೀನಿ ಮಾವ, ನಾ 12 ವರ್ಷದ ಏನು ಭಕ್ತಿ ಮಾಡಿದ, ಯಾವ ಫಲಕ್ಕಾಗಿ ದುಡಿದಿದ, ಆ ಫಲ ನನಗೆ ಬೇಕು ಮಾವ.
ಹೌದು.
ಕೊಂತೆವ ಒಮ್ಮೆ ಕೊಟ್ಟದ ಫಲ ಹೊಳ್ಳಿ ಕೊಡ್ಲಿಕ್ಕೆ ಬರಂಗಿಲ್ಲ ಮಾವ. ಇವತ್ತು ನಿನ್ನ ಮುಂದ ನಾ ಆಣೆ ಮಾಡಿ ಹೇಳ್ತೀನಿ, ಒಂದು ವೇಳೆ ಆ ಫಲ ಕೊಡಲಿಲ್ಲ ಅಂದ್ರ ನಿನ್ನ ಮುಂದೆ ನನ್ನ ತಲೆ ಹೊಡೆದು ಪ್ರಾಣ ಬಿಡ್ತೀನಿ ಮಾವ, ನನಗೆ ಆ ಫಲ ಬೇಕು ಯಪ್ಪ.
ಹೌದು ಹೌದು.
ದುಃಖ ಮಾಡಿ ಹೇಳ್ತಾಳೆ ಕುಂತುಬಾಯಿ.
ಹೌದು.
ಅವಾಗ ಅಂಶದ ಮತ್ತೆ ಹೇಳ್ತಾನ, ಕೊಂತೆವ ನಿನ್ನ ಭಕ್ತಿ ನಿಸ್ವಾರ್ಥದ, ನಿನ್ನ ಭಕ್ತಿ ವ್ಯರ್ಥ ಹೋಗಂಗಿಲ್ಲ.
ಏನ್ ಹೌದು. ಹೌದಾ?
ನಿನಗ ನೆಲ್ಲಕ್ಕಿ ಬಾನಾಗಲಿ, ಪಲ್ಲಕ್ಕಿ ಪದವಿ ಆಗಲಿ, ಸೂರ್ಯ ಚಂದ್ರ ಇರುವವರೆಗೆ, ನೆಲವೊಂದು ಗಂಗೆ ಹರಿಯುವರೆಗೆ ಸತ್ಯ ಸಿದ್ಧರ ಜೊತೆ ಪಲ್ಲಕ್ಕಿ ಒಳಗ ಕೂತು ಸಿದ್ಧಡಿಗೆ ಮಾಡ ಹೋಗ, ನಿನಗ ಆಶೀರ್ವಾದದ ಅಂತ ಹೇಳ್ದ.
ಹೌದಾ? ಹೌದು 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 ಹೌದು.
ಕೊಂತೆವ ಯಾಕೆ ಹೇಳಿದ್ರು?
ಏನಂತ?
ಇದ್ಯಾನ ಬ್ಯಾಡ ಮಾವ ನನಗ.
ಹೌದು.
ನಾ ಏನು ಇಚ್ಛಾ ತೊಟ್ಟಿಲ್ಲ ಅದು ಫಲನೇ ನನಗೆ ಬೇಕಂದ್ರು.
ಹೌದು ಹೌದು.
ಕೊಂತೆವ ಈ ಪಾತ್ರಧಾರಿ.
ಹೌದಾ?
ಅಂಶದ ಮಧ್ಯೆ ಏನ್ ಹೇಳ್ದ? ಕೊಂತಾದೇವಿ, ಧರ್ಮರ ಮನಿ ಒಳಗ ಮಗ ಹುಟ್ಟಿ ಬರ್ತಾನ.
ಹೌದು.
ಕರ್ಮ ಹೊಟ್ಟಿನ ಮಗ ಹುಟ್ಟಿ ಬರ್ತಾನ.
ಹೌದು.
ಹುಟ್ಟಿದ ಮಗನಿಗೆ 13 ದಿನದಾಗ ನಿನ್ನ ಕೈವಾಸ ಮಾಡ್ತಾ ಕೊಂತಿ ಕುಮಾರಿ ಮಲಕಾರ ಸಿದ್ಧ ತಿಳಿ ಜಗತ್ತಿನಾಗ ಸಿದ್ಧಟಿಗೆ ಇಡ್ತಾ ತಿಳಿ ಸಿದ್ಧಟಿಗೆ ಇಟ್ಟ.
ಹೌದು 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 ಹೌದು.
ಮತ್ತ ನೀ ದೊಡ್ಡವ ಏನ ನಾ ದೊಡ್ಡವ ವಿಚಾರ ಮಾಡು.
ಹೌದು ಹೌದು.
ಏನ ಸೂತ್ರಧಾರಿ ದೊಡ್ಡವ ಏನ ಪಾತ್ರಧಾರಿ ದೊಡ್ಡವ?
ಹೌದಾ?
ನೀ ಕೊಟ್ಟಿದ ಫಲ ಯಾರಿಗೆ?
ಕಂದಾಗ.
ಆ ಫಲನ ಕಸ್ಕೊತಂದ್ರ ನೀ ಕೊಟ್ಟದು ಫಲ ಹಾಕಿ ಕೊಟ್ಟದು ವ್ಯರ್ಥ ಹೋಯ್ತದ, ನನಗೆ ಬತ್ತಂದ್ರ ನಾ ದೊಡ್ಡಕ್ಕೆ ಅಂದಂಗ ಐತಲ್ಲ ಅರ್ಥ.
ಹೌದಾ? ಪಾತ್ರಧಾರಿ.
ಯಾರು ದೊಡ್ಡವರು?
ಪಾತ್ರಧಾರಿ.
ಒಬ್ರು ಉಳಿದಿಲ್ಲ ನೋಡ್ರಿ ಇಲ್ಲಿ, ಒಬ್ರು ಉಳಿಲಿಲ್ಲ ಇಲ್ಲಿ.
ಹೌದು.
ಜಗತ್ತದಾಗ ಪಾತ್ರಧಾರಿ ದೊಡ್ಡದದ.
ಹೌದು.
ಅದಕ್ಕ ಅಪ್ಪಗೆ ಹೇಳೋದದ.
ಏನ್ ಹೇಳಿದ್ರಪ್ಪ?
ಏ ತಮ್ಮ, ಸಂಸಾರ ಎಂಬುದು ಬಲು ಕೆಟ್ಟ, ಇದು ಯಾವ ಸುಳೆ ಮಗ ಮಾಡಿ ಇಟ್ಟ?
ಹಾ. ಹೌದು ಹೌದು. ಯಾರು ಹೇಳಿದ್ರಿ ಇದು?
ಮಾಡಿಟ್ಟವ್ ಯಾರು?
ಯಾರು?
ಸೂತ್ರಧಾರಿ.
ಹಾ, ಹಿಂಗ ಬೇಗ ತಿನ್ಬೇಕಾಗ್ತದ ನೋಡು.
ಹೌದೇನ?
ಹೌದು.
ಮಾಡಿಟ್ಟವ್ ಯಾರು?
ಸೂತ್ರಧಾರಿ.
ಮತ್ತೆ ಬೇಗನೆ ಯಾರಿಗ್ರಿ?
ಅವನಿಗೆ.
ಅದಕ್ಕೆ ನನ್ನ ಕುಂಬಾರಿ ಕ್ಷೇತ್ರದ ಒಡೆಯ ಮನಗೇನ ಸಿದ್ಧ ಮತ್ತೆ ಜಗತ್ತದಾಗ ಎಂತ ಸಿದ್ಧಟಿಗೆ ಮಾಡಿ ತಂದೆ ಗುರುವಿಗೆ ದರ್ಶನ ಮಾಡಿಕೊಂಡು ಯಾವ ರೀತಿಯಿಂದ ಪುಣ್ಯಕ್ಷೇತ್ರ ಕುಂಬಾರಿ ಗ್ರಾಮಕ್ಕೆ ಬಂದು ಗೇಣಸಿದ್ಧ ಮುತ್ತನ ಭಂಡಾರದಿಂದ ಹೇಗೆ ಜಗತ್ತೆ ಉದ್ಧಾರ ಆಯ್ತು ಕೇಳ್ರಿ ಬಂಧುಗಳೇ.
ಹೌದು. ಆಗ್ಲಿಪ್ಪ ತಂದೆ.
ಮನೆಗೆ ಸಿದ್ಧ.